ಕ್ರಾಂತಿ ನ್ಯೂಸ್ಗೆ ಸ್ವಾಗತ. ಆಸ್ಪತ್ರೆಗೆ ಸರಿಯಾಗಿ ಸಮಯಕ್ಕೆ ಬಾರದ ಆಸ್ಪತ್ರೆ ಮುಖ್ಯ ವೈದ್ಯ ಶಕೀಲ್ ಅಹ್ಮದ್. ಎಸ್, ರೋಣ ಪಟ್ಟಣದ ಡಾಕ್ಟರ್ ಭೀಮಸೇನ್ ಜೋಶಿ ತಾಲೂಕು ಸರ್ಕಾರಿ ಆಸ್ಪತ್ರೆಯಲ್ಲಿ ಸಮಯಕ್ಕೆ ಸರಿಯಾಗಿ ಬಾರದ ವೈದ್ಯ ಸಿಬ್ಬಂದಿ ರೋಗಿಗಳು ದಿನನಿತ್ಯ ಪರದಾಡುವ ಸ್ಥಿತಿ ಎದುರಾಗಿದೆ. ಪಟ್ಟಣದಲ್ಲಿ ಕಳೆದ ಎಂಟು ಒಂಬತ್ತು ತಿಂಗಳಿಂದ ಇದೇ ಪರಿಸ್ಥಿತಿ ನಿರ್ಮಾಣವಾಗಿದೆ. ಈ ತಾಲೂಕು ಆಸ್ಪತ್ರೆಯಲ್ಲಿ ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಆಸ್ಪತ್ರೆ ಸಾಕ್ಷಿಯಾಗಿದೆ. ಈ ಆಸ್ಪತ್ರೆಗೆ ಪ್ರತಿದಿನ ತಾಲೂಕಿನ ಸುತ್ತಮುತ್ತಲಿನ ಸುಮಾರು ಹತ್ತರಿಂದ ಹದಿನೈದು ಹಳ್ಳಿಯ ಬಡ ಜನರು ಚಿಕಿತ್ಸೆಗಾಗಿ ಬರ್ತಾರೆ. ಆದ್ರೆ ಇಲ್ಲಿ ಆಗಮಿಸುವ ರೋಗಿಗಳು ಮೂಲ ಸೌಲಭ್ಯದ ಕೊರತೆಯನ್ನ ಎದುರಿಸುವಂತಾಗಿದೆ. ತಾಲೂಕು ಆಸ್ಪತ್ರೆಯ ಮುಖ್ಯ ವೈದ್ಯ ಅಧಿಕಾರಿ ಶಕೀಲ್ ಅಹ್ಮದ್ ಎಲುಬು ಕೀಲು ತಜ್ಞ ವೈದ್ಯನಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಆದ್ರೆ ಈ ವೈದ್ಯ ಪ್ರತಿದಿನ ಬೆಳಗ್ಗೆ ಹನ್ನೊಂದು ಗಂಟೆ ಸಮಯವಾದ್ರೂ ಕೂಡ ಆಸ್ಪತ್ರೆಗೆ ಬಾರದ ಶಕೀಲ್ ಅಹ್ಮದ್ ರೋಗಿಗಳು ಪರದಾಡುವಂತಹ ಪರಿಸ್ಥಿತಿಯನ್ನ ನಿರ್ಮಾಣ ಮಾಡಿದ್ದಾರೆ. ಅಷ್ಟೇ ಅಲ್ಲ, ಬೆಳಗ್ಗೆ ಹನ್ನೆರಡು ಗಂಟೆ ಸಮಯವಾದ್ರೂ ಕೂಡ ಎಲುಬು ಕೀಲು ತಜ್ಞರಿಗಾಗಿ ಅನೇಕ ರೋಗಿಗಳು ಕ್ಯೂನಲ್ಲಿ ನಿಂತು ಕಾಯುತ್ತಿದ್ದಾರೆ. ಈ ವೈದ್ಯನನ್ನ ಮಾಧ್ಯಮದವರು ಮತ್ತು ಸಾರ್ವಜನಿಕರು ಸರಿಯಾದ ಸಮಯಕ್ಕೆ ಬಾರದೆ ಇರೋದನ್ನ ಪ್ರಶ್ನೆ ಮಾಡಿದ್ರೆ ಅದನ್ನು ಕೇಳಲು ನೀವ್ಯಾರು? ನನಗೆ ಜಿಲ್ಲಾ ಆಸ್ಪತ್ರೆಯಲ್ಲಿ ಕೆಲಸವಿತ್ತು ಅಂತ ಉಡಾಪೆ ಉತ್ತರ ಕೊಡುವುದರೊಂದಿಗೆ ಮಾತಿಗೆ ಮಾತು ಉತ್ತರ ಕೊಡಲು ಮುಂದಾಗುತ್ತಾರೆ ತಾಲೂಕು ಆಸ್ಪತ್ರೆಯ ಮುಖ್ಯ ವೈದ್ಯ ಅಧಿಕಾರಿ ಶಕೀಲ್ ಅಹ್ಮದ್. ಇವರೇನು ಸರ್ಕಾರದ ಸಮಯದ ಪ್ರಕಾರ ಸೇವೆ ಸಲ್ಲಿಸಲು ಬಂದಿದ್ದಾರಾ, ಇಲ್ಲ ತಮಗೆ ಇಷ್ಟ ಬಂದಂತೆ ಹೋಗಲು ಬರಲು ಬೀಗರ ಮನೆ ಅಂದುಕೊಂಡಿದ್ದಾರಾ ಎಂಬ ಯಕ್ಷ ಪ್ರಶ್ನೆಯಾಗಿದೆ. ಈ ಆಸ್ಪತ್ರೆಯ ಸುವ್ಯವಸ್ಥೆಯನ್ನ ಕಾಪಾಡುವ ಮುಖ್ಯ ವೈದ್ಯ ಅಧಿಕಾರಿ ಬೇಕಾಬಿಟ್ಟಿಯಾಗಿ ಕಾರ್ಯನಿರ್ವಹಿಸಿದ್ರೆ ಬಡ ರೋಗಿಗಳ ಗತಿ ಹೇಗೆ ವೀಕ್ಷಕರೇ? ನಮ್ಮ Rashtra Kranti News ಮಾಧ್ಯಮದ ಮೂಲಕ ಚಿಕಿತ್ಸೆಗೆ ಬಂದ ಬಡ ರೋಗಿಗಳು ತಮ್ಮ ಅಳಲನ್ನ ತೋಡಿಕೊಂಡಿದ್ದಾರೆ. ನಮ್ಮ ರಾಷ್ಟ್ರ ಕ್ರಾಂತಿ ವರದಿ ಕಂಡ ಮೇಲಾದ್ರೂ ಆರೋಗ್ಯ ಇಲಾಖೆಯ ಅಧಿಕಾರಿಗಳು ಸಮಯ ಪ್ರಜ್ಞೆ ಇಲ್ಲದ ವೈದ್ಯರಿಗೆ ಕ್ರಮ ಜರುಗಿಸಬೇಕಾಗಿ ನಮ್ಮ ಮಾಧ್ಯಮದ ಒತ್ತಾಯವಾಗಿದೆ.
Rashtra Kranti News, ನಾವು ನಿಮ್ಮೊಂದಿಗೆ. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ಭಾಗದಲ್ಲಿ. ಈ ರೋಣ ತಾಲೂಕು ಆಸ್ಪತ್ರೆಯಲ್ಲಿ ಸುಮಾರು ವರ್ಷಗಳು ಕಳೆದ್ರೂ ಕೂಡ ಇಲ್ಲಿನ ವೈದ್ಯರು ಮತ್ತು ಸಿಬ್ಬಂದಿಗಳು ವರ್ಗಾವಣೆಯಾಗಿಲ್ಲ. ಯಾಕೆ? ಹೀಗಿರುವಂತ ಅಧಿಕಾರಿಗಳು ರಿಲೀವ್ ಆಗಬೇಕೆಂದು ಮೇಲಿಂದ ಆದೇಶ ಪ್ರತಿ ಬಂದ್ರೂ ಕೂಡ ರಿಲೀವ್ ಆಗಲಿಲ್ಲವೇಕೆ? ಇದಕ್ಕೆ ಉತ್ತರ ಮುಂದಿನ ಭಾಗದಲ್ಲಿ ನಿರೀಕ್ಷಿಸಿ. ವರದಿ ಅಂದಪ್ಪ ಮಾದಾರ್, Rashtra Kranti News, ರೋಣ.
ಸರ ನೀವು ಬರ್ರಿ, ಬಂದು ನನ್ನ ಮೇಲೆ ಕಂಪ್ಲೇಂಟ್ ಕೊಡ್ರಿ ಅಂತ ಬರ್ರಿ. ನನ್ನ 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 ಪೈಸಾ ಬಿಡ್ರಿ ಅಂತ ಬರ್ರಿ. ನಾನು ಇಲ್ಲಿ ಬ್ಯಾಡ, ಇಲ್ಲಿ ಬರ್ರಿ, ಬೇಡ ನೀವು ಹೊರಗೆ ಬೇಡ ಬರ್ರಿ. ನಿಮ್ದು ಒಂದು ಫೋಟೋ ಮೂಡಿ ಬರ್ರಿ. ಬಂದವ್ರಿಗೆ ಮಾಡ್ತಾರೆ ಅಂತ ಗೊತ್ತಾಗಲಿ. ಏ ಸುಮ್ಕರ್ ಸಾಹೇಬ್, ಗೊತ್ತಾಗಲ್ಲ ನಿಮ್ಗೆ. ಏನೇ ಬಾಯಿ ಹುಡುಗನ ಕೈ ಮುರಿದೈತಿ, ನಾಲ್ಕು ಇಪ್ಪತ್ತಕ್ಕೆ ಅವ ಎಕ್ಸ್ ಮಾಡ ಹೋಗ್ಯಾನ. ಏ ಕೇಳಿದ ಹರಕೆ ಉತ್ತರ ಹೇಳ್ತಾನ ಒಬ್ಬ ಡಾಕ್ಟ್ರ.
ಡಾಕ್ಟರ್ ಎಷ್ಟೊತ್ತಿಗೆ ಬಂದಾರ ಇಲ್ಲೇ?
ಒಂದು ನೂರು ಹತ್ತು ದವಾಖಾನೆ ಅಂತಾರ
ಇಲ್ಲೇ ಇಲ್ಲ. ಎಷ್ಟೊತ್ತಾತ್ ತಾವು ಬಂದು? ಹನ್ನೊಂದು ಗಂಟೆ ಸುಮಾರು ಹೊತ್ತಿಗೆ ಬಂದ್ರು ಕೂಡ ಈಗ ತಿರ್ಗಾ ಎಷ್ಟೊತ್ತ? ಐದು ಗಂಟೆ ಆತ್ರಿ. ಐದು ಗಂಟೆ ಆದ್ರೂ ಯಾರೊಬ್ರು ಟ್ರೀಟ್ಮೆಂಟ್ ಕೊಡೋರಿಲ್ಲ. ಅಲ್ಲ, ಒಬ್ರಿಬ್ರು ಎದಕ್ ಇದ್ರ ಎದಕ್ ಬರ್ತೈತ್ರಿ? ಇಷ್ಟೆಲ್ಲ ರೋಗಿಗಳು ಬಡವರು ಇತ್ತು, ಸುಮಾರು ಜನ ಬರ್ತಾರ, ಒಬ್ಬಿಬ್ಬರಿಗೆ ಮೇಂಟೈನ್ ಮಾಡ್ಲಿಕ್ಕೆ ಆಗುದಿಲ್ಲ. ಅವ್ರ ಹೆಸರು ಇರ್ಲಿ, ನೀವು ಮಾತಾಡ್ರಿ ಸುಮ್ಮನೆ.
ಎಷ್ಟು ಗಂಟೆಗೆ ಬಂದಿರಿ? ಹನ್ನೊಂದು ಹನ್ನೊಂದು ಸುಮಾರು.
ಹನ್ನೊಂದು ಗಂಟೆ ಬಂದಿರಿ, ಹನ್ನೊಂದು ಗಂಟೆ ಬಂದ್ರು ಐದು ಗಂಟೆ ಆದ್ರೂ ನಿಮ್ದು ಇನ್ನೂ ಪಾಳ್ಯ ಬಂದಿಲ್ಲ.
ಸರ್ ಹೆಂಗಡೆ ಇದ್ರೆ ಹಿಂಗಿರ್ತಿದ್ದಿಲ್ಲ ದವಾಖಾನೆ.
ಮೇಡಮ್, ನಿಮ್ದೇ ಐತೇನ್ರಿ ಡ್ಯೂಟಿ? ಹೌದು, ಈಗ ಇರ್ಲಿಲ್ಲ ಅಂತೇಳಿ ಆರೋಪ ಮಾಡ್ಲಿಕ್ಕತ್ತಾರ ಸಾರ್ವಜನಿಕರು.
ನೀವು ಮೆಡಿಕಲ್ ಆಫೀಸರ್ ಜೊತೆ ಮಾತಾಡಿ.
ಇಲ್ಲೇ ನಿಮ್ದು ಎಕ್ಸ್ರೇ ಡಿಪಾರ್ಟ್ಮೆಂಟ್ ಒಳಗೆ ಯಾರು ಇರ್ಲಿಲ್ಲ ಅಂತೇಳಿ ಆರೋಪ ಮಾಡಾಕತ್ತಾರ್ರಿ.
ನೀವು ಮೆಡಿಕಲ್ ಆಫೀಸರ್ ಜೊತೆ ಮಾತಾಡಿ, ಅದನ್ನ ಬಂದ್ ಮಾಡ್ರಿ ಫಸ್ಟ್.
ರೀ ನಾನ್ ನಿಮ್ದು ರೀ ಒಂದ್ ನಿಮಿಷ ಕೇಳ್ರಿ, ಅದು ಬಂದ್ ಮಾಡೋಣ ನೀವ್ ಯಾವ ಹತ್ತುವರೆಗೆ ಬಂದಿರಿ.
ಹತ್ತುವರೆ ಬಂದೈತೆ ನೋಡ್ರಿ. ಹ್ಞೂ ರೀ.
ಹಾ, ಡಾಕ್ಟರ್ ಈಗ ಎಷ್ಟು ಗಂಟೆ ಆಗೈತ್ರಿ ಬರ್ದೇ ಇರೋದು?
ಈ ಬಹುಶಃ ಹನ್ನೆರಡು ಗಂಟೆ ಆಗಿರ್ಬೇಕು ಸರ್, ಹನ್ನೆರಡು ಗಂಟೆ ಮ್ಯಾಗ.
ಹನ್ನೆರಡು ಗಂಟೆ ಆಗೈತ್ರಿ. ಅಕ್ಕ, ನೀವ್ ಎಷ್ಟು ಗಂಟೆ ಆತ್ರಿ ಬಂದು? ನೀವ್ ಎಷ್ಟೊತ್ತಾತ್ರಿ ಬಂದು? ಊರಿ ಹನ್ನೊಂದಕ್ಕೆ ಬಂದಿರಿ. ಈಗ ಗಂಟೆ ಎಷ್ಟಾಗೈತ್ರಿ?
ಹನ್ನೆರಡುವರೆ ಆತು.
ಹನ್ನೆರಡುವರೆ.
ಹನ್ನೆರಡೂವರೆ ಆದರೂ ಡಾಕ್ಟರ್ ಇನ್ನೂ ಬಂದಿಲ್ಲ, ಹೌದಲ್ರಿ? ಬಂದಾರ ಬಂದಿಲ್ರಿ ಡಾಕ್ಟ್ರ್?
ಬಂದಿಲ್ಲ ರೀ.
ಇವತ್ತು ಇವ ಇದ ಇವತ್ತೊಂದಿನ ಅಷ್ಟ ಸಮಸ್ಯೆ ಏನು ಪ್ರತಿದಿನ ಇದ ಸಮಸ್ಯೆ?
ಏ ದಿನ ಹಂಗೆ ಐತ್ರಿ, ದಿನ ಅಷ್ಟೇ ರೀ.
ಹಾ, ದಿನ ಇಷ್ಟ ಐತ್ರೆ?
ಹ್ಞೂ ಹ್ಞೂ ಹಾಂ ರೀ.
ಪ್ರತಿದಿನ ಎಷ್ಟು ಕಾಯುದ ಈ ತಾಲೂಕು ಆಸ್ಪತ್ರೆ ಒಳಗೆ? ತಾವು ಎಷ್ಟು ಸರ ಕಾಯಿ ಹಿಂಗತಿ ಬಂದು ಕೂತಿರಿ ಇಲ್ಲಿ?
ಮೊನ್ನೆ ಸರ ಹತ್ತು ಇದು ಹತ್ತುವರೆಗೆ ಬಂದೀವಿ ರೀ, ಒಂದು ಗಂಟೆಗೆ ಬಂದಿದ್ರೆ.
ಒಂದು ಗಂಟೆಗೆ ಬಂದ್ರ ಡಾಕ್ಟ್ರು ಪ್ರತಿ ಒಟ್ಟು ಪ್ರತಿದಿನ ಇದ?
ಹ್ಞೂ ಹಾಂ, ಹನ್ನೆರಡುವರೆ ಒಂದು ಗಂಟೆ ಹಂಗೆ ಹಿಂಗೆ ಬರ್ತಿರ್ತಾರೆ. ಟೈಮಿಂಗ್ ಇಲ್ಲ, ಟೈಮಿಂಗ್ ಇಲ್ಲ.
ಹಾಂ, ಟೈಮಿಂಗ್ ಇಲ್ಲ, ಬಂದಾಗ ಬಂದರು ಹೋದಾಗ ಹೋದ್ರು.
ಹಾಂ, ಇರ್ತಾರೆ.
ಯಾಕೆ ಬಂದಿಲ್ಲ ಅಂತ ಇಲ್ಲಿ ಎನ್ಕ್ವೈರಿ ಮಾಡಿದ್ರಿ ಇಲ್ಲ?
ಯಾರು ಮಾಡಿರ್ರಿ ಒಬ್ರು ಅಂತ ಹೆಂಗೆ ಕೇಳ್ಬೇಕು? ಎಲ್ಲಾರು ಕೇಳಿದ್ರೆ ಗೊತ್ತಾಗತ್ತೆ ರೀ.
ಹಾಂ,
ಅವರು ಕೇಳಿದ್ರೆ ಏ ಬರ್ತಾರೆ ಈಗ ಬರ್ತಾರೆ ಈಗ.
ಅಲ್ರಿ, ಅವ್ರು ಸರಿಯಾದ ಸಮಯ ಒಳಗೆ ಬರಲಿಲ್ಲ ಅಂತಂದ್ರೆ ನೀವು ಸಂಬಂಧಪಟ್ಟವ್ರಿಗೆ ಎನ್ಕ್ವೈರಿ ಮಾಡ್ಬಿಟ್ಟು ಅವ್ರು ಬರೋ ತನಕ ಕಾದ ಕಾಟ ನೀವು ಟ್ರೀಟ್ಮೆಂಟ್ ತೊಗೊಂಡು ಹೋಗೋದ್ರಾಗ ಅರ್ಥ ಏನೈತಿ?
ಹ್ಞೂ ಅದು ಅವ್ರು ತಿಳ್ಕೊಬೇಕ್ರೆ, ನಾವು ಏನು ಮಾಡೋಕ್ಕೂ ಆಗೋದಿಲ್ಲ. ಹೇಳಿ ಸಾಕಾತ್ರಿ ಅವ್ರಿಗೂ.
ಹಾಂ,
ಯಾರೂ ಅದ್ರ ಬಗ್ಗೆ ಇದು ಮಾಡವಲ್ರಿ. ಸುಮ್ಮನೆ
ಅಲ್ಲಿ ಇವರು ಸರ್ಕಾರ ಸಮಯದ ಪ್ರಕಾರ ಡ್ಯೂಟಿ ಮಾಡ್ಲಿಕ್ಕೆ ಬಂದವರು ತಮಗೆ ಇಷ್ಟ ಬಂದಂಗೆಲ್ಲ ಡ್ಯೂಟಿ ಮಾಡ್ಲಿಕ್ಕೆ ಬಂದಾರ. ಇದನ್ನ ಯಾಕೆ ಪ್ರಶ್ನೆ ಮಾಡಲಿಲ್ಲ ತಾವು? ಸುಮಾರು ಸರಿ ಬಂದಿದ್ದೀನಿ, ಪ್ರತಿದಿನ ಇದೇ ಸಮಸ್ಯೆ ಅಂತ ಹೇಳ್ತೀರಿ. ನೀವು ಇದನ್ನ ಪ್ರಶ್ನೆ ಮಾಡಲಿಲ್ಲ, ನೀವು ಇದು ಅಕ್ಕಪಕ್ಕ ಇರೋ ಡಾಕ್ಟರ್ ಕೇಳಿಲ್ಲ, ಡಾಕ್ಟರ್ ಎಲ್ಲಿ ಹೋಗ್ಯಾರಿ, ಯಾಕೆ ಬಂದಿಲ್ಲ ಅಂತ ಕೇಳಿದ್ರಿ ಇಲ್ಲ?
ಕೇಳಿದ್ರೆ ಬರ್ತಾರೆ ಬರ್ತಾರ ಅಂದ್ರೆ ಈಗ ಒಂದು ಹಾಂ ಹ್ಞೂ ಆಟ ರೀ.
ಬರ್ತಾರ ಬರ್ತಾರ ಅಂತೇಳಿ ಒಂದು ಗಂಟೆವರೆಗೆ ವೇಟ್ ಮಾಡಿಸ್ತಾರ. ಓ ಹಂಗ. ಒಟ್ಟು ನಿಮ್ಗೆ ಎಷ್ಟು ಸರ ಅನುಭವ ಆಗೈತಿ ಹಿಂಗತಿ ಬಂದು ಕುಂದಿರುದು?
ಇದು ನಾಲ್ಕೈದು ಸಲ ಆಗೈತೆ ರೀ.
ನಾಲ್ಕೈದು ಸರ ನಾಲ್ಕೈದು ಸರ ಬಂದರೂ ಕೂಡ ಒಂದು ಗಂಟೆಕ ಹನ್ನೆರಡು ಗಂಟೆಕ ಒಂದೂವರೆಗೆ ಬರ್ತಾರ ಬರ್ತಾರ ಇಲ್ರಿ?
ಒಟ್ಟ ಒಟ್ಟು ಹಾಂ ಹ್ಞೂ ರೀ, ಹಾಂ ಬರ್ತಾರೆ.
ಮತ್ತು ನಾನು ಹೇಳಕತ್ತೀನಿ, ನೀವು ಪ್ರತ್ಯಕ್ಷವಾಗಿ ನೋಡಿರ, ಪ್ರತ್ಯಕ್ಷವಾಗಿ ನಾಲ್ಕು ಸರ ನೋಡಿದ್ರಿ ನೀವು.
ಏ ನಾವು ಹೇಳಿದ್ದೆ ಹೇಗತ್ತೀವಿ ರೀ. ಹ್ಞೂ
ನಾಲ್ಕು ಸರ ಬಂದರೂ ಕೂಡ ನಾಲ್ಕು ಸರನು ಒಂದು ಗಂಟೆ ಹನ್ನೆರಡು ಗಂಟೆ ಹಿಂಗೆ ಬಂದಾರ.
ಹನ್ನೆರಡುವರೆ ಹಾಂ.
ತಮ್ಮ ಹೆಸರು ಬ್ರದರ?
ಆಸಿಫ್ ರೀ.
ಎಸ್. ಅಷ್ಟ ಎಷ್ಟೊತ್ತಾತ್ರಿ ಬಂದಿರ್ತಾವು? ಎರಡು ತಾಸಾಯ್ತು. ಎರಡು ತಾಸಾದರೂ ಡಾಕ್ಟರ್ ಬಂದಿಲ್ಲ. ಹ್ಞೂ, ಇದ ಮೊದ್ಲಾಗೈತೆ, ಈ ಮೊದ್ಲು ಬಂದಿದ್ದಿರ್ತಾವು ಇಲ್ಲಿಗೆ? ಇದ ಫಸ್ಟ್ ಬಂದ್ರ ಈಗ ಅವ ಹನ್ನೆರಡುವರೆ ಮಟ್ಟ ನಿಂತೀರಿ, ಹೌದಿಲ್ರಿ? ಇದಕ್ಕೆ ನೀವು ಏನು ಹೇಳಕ್ಕೆ ಇಷ್ಟಪಡ್ತೀರಿ? ಡಾಕ್ಟ್ರು ಬರೋದು ಲೇಟ್.